ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು mumthas ಅಬ್ದುಲ್ ನೆಲ್ಯಡ್ಕ. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು TV Vikramaವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಪ್ರಭು ಶ್ರೀರಾಮನ ಜನ್ಮಸ್ಥಾನ ayodhyaಯಲ್ಲಿ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆಯಾಗಿ ಒಂದು ತಿಂಗಳು ಆಗ್ತಾ ಇದೆ. ನಾವು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಸುಪಾಸಲ್ಲಿ ಸಾಕಷ್ಟು pavada ಸದೃಶ ಘಟನೆಗಳನ್ನು ನೋಡಿದ್ವಿ. ಹಲವಾರು ಚಮತ್ಕಾರಿಕ ಘಟನೆಗಳ ಬಗ್ಗೆ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ವಿ. ನಿಮಗೆ ನೆನಪು ಇರಬಹುದು, ರಾಮನ ಹೆಸರು ಸೃಷ್ಟಿಯಾಗುವಂತಹ ಮರದ ಬಗ್ಗೆ ಕಾರ್ಯಕ್ರಮವನ್ನ ಮಾಡಿದ್ವಿ. ರಾಮಲಲ್ಲಾ ಟೆಂಟ್ ಅನ್ನ 20 ವರ್ಷಗಳಿಂದ ಪ್ರದಕ್ಷಿಣೆ ಹಾಕ್ತಾ ಇದ್ದಂತಹ ಸರಯು ಹಸುವಿನ ಬಗ್ಗೆ ಕೂಡ ನಾವು ಕಾರ್ಯಕ್ರಮವನ್ನ ಮಾಡಿದ್ವಿ. ಇನ್ನು ಆಂಜನೇಯ ಸ್ವರೂಪಿ ಕೋತಿ ayodhyaಯನ್ನ ರಕ್ಷಿಸಿದ್ದು, ಜಟಾಯು ವಂಶಸ್ಥರಾದಂತಹ ಗರುಡ ಪಕ್ಷಿಗಳು ayodhyaಯಲ್ಲಿ ಬೀಡು ಬಿಟ್ಟಿದ್ದು, ಅಬ್ಬಾ ಎಂತೆಂತಹ ಚಮತ್ಕಾರಗಳು ನಡೆದು ಹೋದ್ವು. ಇನ್ನು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ದಿನ ವಿಗ್ರಹದ ಕಣ್ಣಿಗೆ ಕಟ್ಟಿದ್ದಂತಹ ಬಟ್ಟೆಯನ್ನು ತೆಗೆದಾಗ ಕನ್ನಡಿ ಒಡೆಯುವಂತಹ ಪವಾಡದ ಬಗ್ಗೆ ಕೂಡ ಇದೇ TV Vikramaದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಹಾಗಾದ್ರೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಪವಾಡಗಳೆಲ್ಲ ನಿಂತು ಹೋದ್ವಾ? ಖಂಡಿತವಾಗ್ಲೂ ಇಲ್ಲ. ಪವಾಡಗಳು ಕಾಲ ಕಾಲಕ್ಕೆ ಸಂಭವಿಸ್ತಾನೆ ಇರತ್ವೆ. ಕೆಲವೊಂದು ಪವಾಡಗಳು ನಮಗೆ pavada ಅಂತ ಆ ಕ್ಷಣದಲ್ಲಿ ಅನ್ಸೋದಿಲ್ಲ, ಆ ನಂತರದಲ್ಲಿ ಅವು ನಮಗೆ ಅರ್ಥ ಆಗತ್ವೆ. ಈಗ ayodhyaಯಲ್ಲಿ ಹೊಸ ಹೊಸ ಪವಾಡಗಳ ಬಗ್ಗೆ ಸುದ್ದಿ ಹರಿದಾಡ್ತಾನೆ ಇವೆ. TV Vikrama ಎಲ್ಲಾ ಸುದ್ದಿಗಳನ್ನು ಕೂಡ ಕಣ್ಮುಚ್ಚಿ ನಂಬೋದಿಲ್ಲ, ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕುತ್ತೆ. ನಿಜಕ್ಕೂ ಇಂತಹ ಘಟನೆ ನಡೆದಿದ್ಯಾ ಅಂತ ಹಲವಾರು ಮೂಲಗಳಿಂದ ಕ್ರಾಸ್ ಚೆಕ್ ಕೂಡ ಮಾಡುತ್ತೆ, ಫ್ಯಾಕ್ಟ್ ಚೆಕ್ ಕೂಡ ಮಾಡುತ್ತೆ. ಯಾಕಂದ್ರೆ ದೇವರ ಮಹಿಮೆಯನ್ನ ಯಾವತ್ತೂ ಕೂಡ ಪವಾಡದ ಹೆಸರಲ್ಲಿ ದುರ್ಬಳಕೆ ಮಾಡಬಾರ್ದಲ್ವಾ, ಅದಕ್ಕೋಸ್ಕರ ಈಗ ರಾಮಲಲ್ಲಾ ವಿಗ್ರಹದಿಂದ ಗೆಜ್ಜೆ ಸದ್ದು ಕೇಳಿ ಬರ್ತಾ ಇದೆ ಅನ್ನೋದು ಹರಿದಾಡ್ತಾ ಇರುವಂತಹ ಲೇಟೆಸ್ಟ್ ಸುದ್ದಿ. ಹಾಗಾದ್ರೆ ಇದು ನಿಜಾನಾ? ಬಾಲರಾಮನ ವಿಗ್ರಹ ರಾತ್ರಿ ಹೊತ್ತಿನಲ್ಲಿ ನರ್ತಿಸುತ್ತೆ, ಹೀಗಾಗಿ ಗರ್ಭಗುಡಿಯಿಂದ ಗೆಜ್ಜೆ ಸಪ್ಪಳ ಕೇಳ್ತಾ ಇದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು ನಿಜ, ವಿಗ್ರಹಕ್ಕೆ ಜೀವಕಳೆ ತುಂಬಿರೋದು ನಿಜ. ಆದರೆ ವಿಗ್ರಹ ನೃತ್ಯ ಮಾಡುತ್ತೆ ಅಂತ ಹೇಳಿದ್ರೆ ಅದು ಸುಲಭವಾಗಿ ಜೀರ್ಣಿಸ್ಕೊಳ್ಳುವಂತಹ ವಿಚಾರ ಖಂಡಿತವಾಗ್ಲೂ ಅಲ್ಲ. ಒಂದು ವೇಳೆ ಇದು ನಿಜಾನೇ ಆಗಿದ್ರೆ ಇದು ಈ ಯುಗದ pavada ಅಂತ ಹೇಳಬಹುದು, ಅಥವಾ ಮತ್ತೆ ತ್ರೇತಾಯುಗದ ಆರಂಭ ಆಗಿದೆ ಅಂತ ಹೇಳಬಹುದು, ಅಥವಾ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ಹಾಗೆ ಈ ಚಮತ್ಕಾರದ ಮೂಲಕ ಸತ್ಯಯುಗ ಆರಂಭ ಆಗಿದೆ ಅಂತ ಕೂಡ ನಾವು ಅರ್ಥವನ್ನ ಮಾಡ್ಕೊಳ್ಬಹುದು.
ವೀಕ್ಷಕರೇ, ಬಾಲರಾಮನ ವಿಗ್ರಹದಲ್ಲಿ ಜನವರಿ 22ರಿಂದ ಈಚೆಗೆ ಪ್ರತಿದಿನ ಒಂದಲ್ಲ ಒಂದು ಬದಲಾವಣೆಗಳನ್ನ ಜನ ಗಮನಿಸ್ತಾನೆ ಇದ್ದಾರೆ. ಬದಲಾವಣೆ ನಿಜವಾಗ್ಲೂ ಆಗ್ತಿದ್ಯಾ ಅಥವಾ ಇದು ಭಕ್ತರ ಭ್ರಮೆಯೋ? ಖಂಡಿತ ನಮ್ಗೆ ಇದಕ್ಕೆ ಉತ್ತರ ಇಲ್ಲ. ಅರುಣ್ ಯೋಗಿರಾಜ್ ಅವರು ಈ ವಿಗ್ರಹವನ್ನ ಕೆತ್ತಿದ್ದು ಕಪ್ಪು ಶಿಲೆಯಲ್ಲಿ. ಆದರೆ ಈ ವಿಗ್ರಹ ದಿನದಿಂದ ದಿನಕ್ಕೆ ಕಂದು ಬಣ್ಣ ಅಂದ್ರೆ ಬ್ರೌನ್ ಕಲರ್ಗೆ ತಿರುಗ್ತಾ ಇದೆ ಅನ್ನುವಂಥದ್ದು ಭಕ್ತರ ಅಭಿಪ್ರಾಯ. ಅಲ್ಲಿನ ಅರ್ಚಕರು ಕೂಡ ಅದೇ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಈ ಬಣ್ಣ ಬದಲಾವಣೆ ನಿಜಕ್ಕೂ ಆಗ್ತಾ ಇದೆಯಾ? ಒಂದು ಅಭಿಪ್ರಾಯದ ಪ್ರಕಾರ ಪ್ರಭು ಶ್ರೀರಾಮನಿಗೆ ಹಲವಾರು ಅರ್ಚನೆ ಅಭಿಷೇಕಗಳು ನಡೆಯೋದ್ರಿಂದ ಹಾಲು, ಜೇನುತುಪ್ಪ, ಅರಶಿನ, ಕುಂಕುಮ, ಗಂಧ ಇವೆಲ್ಲವೂ ಮೈಯನ್ನ ಸೋಕೋದ್ರಿಂದಾಗಿ ಬಣ್ಣದಲ್ಲಿ ಒಂಚೂರು ಬದಲಾವಣೆ ಕಾಣ್ತಾ ಇರಬಹುದು. ಅದರ ಹೊರತಾಗಿ ವಿಗ್ರಹ ಬಣ್ಣ ಬದಲಾಯಿಸೋದು ಅಸಂಭವ ಅಂತ ಹೇಳ್ತಾರೆ. ಇನ್ನು ರಾಮಲಲ್ಲಾ ವಿಗ್ರಹದಲ್ಲಿ ಕಣ್ಣಿನ ತೇಜಸ್ಸು ಬದಲಾಗಿದೆ, ಮುಖದಲ್ಲಿ ನಗು ಹಾಗೆ ಪ್ರಬುದ್ಧತೆ ವಿಶೇಷವಾಗಿ ಕಾಣ್ತಾ ಇದೆ ಅಂತ ಮೊದಲ ದಿನ ನೋಡಿದವರು ಹಾಗೆ ನಂತರ ನೋಡಿದವರು ಕಂಪೇರ್ ಮಾಡಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದು ರಾಮಲಲ್ಲಾ ವಿಗ್ರಹಕ್ಕೆ ಮಾಡುವಂತಹ ಅಲಂಕಾರಗಳಿಂದ ಕಾಣ್ತಾ ಇರುವಂತಹ ಡಿಫ್ರೆನ್ಸ್. ಒಂದೊಂದು ಅಲಂಕಾರದಲ್ಲಿ ಬಾಲರಾಮ ಒಂದೊಂದು ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ಇನ್ನು ಮತ್ತೊಂದು ಸಮೂಹ ಹೇಳ್ತಾ ಇದೆ, ಬಾಲರಾಮನ ಮುಖದಲ್ಲಿ ತಿರುಪತಿ ತಿಮ್ಮಪ್ಪನ ಕಳೆ ಬರ್ತಾ ಇದೆ ಅಂತ. ಹೌದಾ? ಬಾಲರಾಮನಿಗೆ ಅಲಂಕಾರವನ್ನ ಮಾಡುವಾಗ ತಿಮ್ಮಪ್ಪನಿಗೆ ಬರೆಯುವಂತಹ ರೀತಿಯಲ್ಲೇ ನಾಮವನ್ನ ಬರೆದಿರೋದಕ್ಕೆ, ತಿಮ್ಮಪ್ಪನಿಗೆ ಮಾಡುವಂತಹ ರೀತಿಯಲ್ಲೇ ಅಲಂಕಾರವನ್ನ ಮಾಡಿರೋದಕ್ಕೆ ಆ ವಿಗ್ರಹದಲ್ಲಿ ತಿಮ್ಮಪ್ಪನ ಹೋಲಿಕೆ ಕಾಣಿಸ್ತಾ ಇದೆ. ಇಷ್ಟಕ್ಕೂ ತಿಮ್ಮಪ್ಪ ಕೂಡ ವಿಷ್ಣುವಿನ ರೂಪವೇ ಅಲ್ವಾ? ಪ್ರಭು ಶ್ರೀರಾಮ ಕೂಡ ವಿಷ್ಣುವಿನ ಅವತಾರನೇ. ಹೀಗಾಗಿ ಒಂದು ವೇಳೆ ಹೋಲಿಕೆ ಕಾಣಿಸಿದ್ರು ಕೂಡ ಅದರಲ್ಲಿ ಆಶ್ಚರ್ಯ ಖಂಡಿತವಾಗ್ಲೂ ಇಲ್ಲ. ಈಗ ಮುಖ್ಯವಾಗಿ ಗೆಜ್ಜೆ ಶಬ್ದದ pavada ದ ಬಗ್ಗೆ ನೋಡೋಣ. ವೀಕ್ಷಕರೇ, ಪ್ರತಿ ರಾತ್ರಿ ಗರ್ಭಗುಡಿಯ ಮುಚ್ಚಿದ ಬಾಗಿಲ ಹಿಂದೆ ಮಕ್ಕಳು ಆಟ ಆಡ್ತಾ ಇದ್ದಾರೇನೋ, ಓಡಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ ಗೆಜ್ಜೆಗಳ ಸದ್ದು ಕೇಳಿ ಬರ್ತಾ ಇದೆ ಅಂತ ಮಂದಿರದಲ್ಲಿ ಇರೋರು ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಈ ಸುದ್ದಿ ತಕ್ಷಣ ವೈರಲ್ ಕೂಡ ಆಯಿತು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಹೈಟೆಕ್ ಜಗತ್ತು. ಕೆಲವು ವಿಚಾರಗಳನ್ನ ಕ್ರಾಸ್ ಚೆಕ್ ಮಾಡೋದು ತುಂಬಾ ಸುಲಭ. ಮಂದಿರದ ಆಡಳಿತ ಮಂಡಳಿ ಈ ಸುದ್ದಿ ವೈರಲ್ ಆಗ್ತಾ ಇದ್ದ ಹಾಗೇನೆ ಫಸ್ಟ್ ಚೆಕ್ ಮಾಡಿದ್ದು CCTV ಫುಟೇಜ್ಗಳನ್ನ. ಪ್ರತಿದಿನದ ಪ್ರತಿ ರಾತ್ರಿ ಫುಟೇಜ್ ಅನ್ನ ಚೆಕ್ ಮಾಡಿದ್ರು ಕೂಡ ಗೆಜ್ಜೆ ಕಾಲುಗಳು ಯಾವುದು ಕೂಡ ಅಲ್ಲಿ ಓಡಾಡಿದ್ದು ಕಾಣಿಸ್ಲಿಲ್ಲ. ಇನ್ನು ಗರ್ಭಗುಡಿಯಲ್ಲಿ ಗೆಜ್ಜೆ ಇದೆಯಾ ಅಂತ ಕೇಳಿದ್ರೆ ಹೌದು, ಗೆಜ್ಜೆ ಇದೆ. ರಾಮಲಲ್ಲಾ ಪೂಜೆ ದಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ತಮ್ಮ ಕೈಯಾರೆ ಚಿನ್ನದ ಗೆಜ್ಜೆಗಳನ್ನ ಅವತ್ತು ಕಾಣಿಕೆಯಾಗಿ ಅರ್ಪಿಸಿದ್ರು. ಆ ಗೆಜ್ಜೆ ಈಗ ಪ್ರಭು ಶ್ರೀರಾಮನ ಕಾಲ್ಗಳಲ್ಲಿ ಇರೋದು ಹೌದು.
ಆದ್ರೆ ಸದ್ದು ಅಲ್ಲಿಂದ ಬರ್ತಾ ಇದೆಯಾ? ಇದಕ್ಕೆ ಸಿಸಿಟಿವಿಯಲ್ಲಿ ಪುರಾವೆ ಸಿಕ್ಕಿಲ್ಲ. ಆದ್ರೆ ಸಿಸಿಟಿವಿಯಲ್ಲಿ ಗೆಜ್ಜೆ ವಿಚಾರದ ಬದಲು ಇನ್ನೊಂದು pavada ಕಂಡು ಬಂತು. ಏನದು? ಗರ್ಭಗುಡಿಗೆ ಯಾವುದೇ ಕಿಟಕಿ ಅಥವಾ ಗಾಳಿ ಆಡೋ ರೀತಿಯಾದಂಥ ಓಪನಿಂಗ್ ಇಲ್ಲ ಅಂತ ಹೇಳ್ತಾರೆ ಅಲ್ಲಿರುವಂಥ ಅರ್ಚಕರು. ಆದರೆ ಗಾಳಿಯೇ ಬರದಂತಹ ಆ ಕ್ಲೋಸ್ಡ್ ಗರ್ಭಗುಡಿಯಲ್ಲಿ ರಾಮಲಲ್ಲಾ ವಿಗ್ರಹಕ್ಕೆ ತೊಡಸಿರುವಂತಹ ಬಟ್ಟೆಗಳು ಗಾಳಿಯಲ್ಲಿ ತೂಗಾಡೋ ಹಾಗೆ ತೂಗಾಡ್ತಾ ಇದ್ವಂತೆ. ಇದು ನಿಜಕ್ಕೂ ಅಚ್ಚರಿ ಅಲ್ವಾ? ಗರ್ಭಗುಡಿಯಲ್ಲಿ ಪ್ರಭು ಶ್ರೀರಾಮನ ಶಕ್ತಿ ಕ್ರೋಢೀಕರಣ ಆಗಿ ಈ ರೀತಿಯಾದಂತಹ ಪವಾಡಗಳು ಸಂಭವಿಸ್ತಾ ಇದೆಯಾ? ಗರ್ಭಗುಡಿಯಲ್ಲಿ ಗೆಜ್ಜಾಡ್ತಾ ಇರುವಂತಹ ಯಾವ ಫೂಟೇಜ್ ಕಾಣಿಸ್ದೆ ಹೋದ್ರೂ ಕೂಡ ಸದ್ದು ಮಾತ್ರ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಎಲ್ಲಿಂದ ಬರ್ತಾ ಇರೋ ಸದ್ದು? ಸೈನ್ಸ್ಗೆ ನಿಲುಕದೇ ಇರುವಂತಹ ವಿಚಾರ ಅಲ್ವಾ ಇದು? ಮುಂದಿನ ದಿನಗಳಲ್ಲಿ ಈ ಗೆಜ್ಜೆಯ ಸದ್ದಿನ ಹಿಂದಿರುವಂತಹ ರಹಸ್ಯ ಅಥವಾ ಪವಾಡದ ಅರ್ಥ ನಮಗೆ ಗೊತ್ತಾಗಬಹುದು ಅಂತ ಅನ್ಸತ್ತೆ. ಸಿಸಿಟಿವಿಗೆ ಸಿಕ್ಕಿಲ್ಲ ಅಂತ ಅಂದಾಕ್ಷಣ ಇದನ್ನ ಸುಳ್ಳು ಅಂತ ಹೇಳೋದಕ್ಕೂ ಆಗೋದಿಲ್ಲ, ಪೂರ್ತಿಯಾಗಿ ನಂಬೋದಕ್ಕೂ ಆಗೋದಿಲ್ಲ. ಆದ್ರೆ ayodhya ಯಲ್ಲಿ ಹಲವಾರು ಪವಾಡಗಳಿಗೆ ಅರ್ಥವನ್ನು ಹುಡುಕೋದಕ್ಕೆ ವಿಜ್ಞಾನಿಗಳಿಂದಾನೇ ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಗೆಜ್ಜೆ ಸದ್ದಿನ ಬಗ್ಗೆ ಕೂಡ ಸದ್ಯಕ್ಕೆ ಯಾರಿಗೂ ಕೂಡ ಸುಳಿವು ಸಿಕ್ಕಿಲ್ಲ. ಬಹುಶಃ ಕಾಲವೇ ಇದಕ್ಕೆ ಪ್ರಭು ಶ್ರೀರಾಮನ ಮೂಲಕ ಉತ್ತರವನ್ನ ನೀಡಬಹುದು. ಏನಂತೀರಿ? ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.